ಇವತ್ತು ನಾವು ನಮ್ಮ ಹೊಸಕೋಟೆ ನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಉರ್ದು ಶಾಲೆಗೆ ಇವತ್ತು ಸಿ ಎಸ್ ಆರ್ ಕಂಪನಿಗಳ ಅಡಿಯಲ್ಲಿ ಸುಮಾರು ನಾಲ್ಕು ಕೊಠಡಿಗಳನ್ನ ನೂತನವಾಗಿ ಇಲ್ಲಿ ಕಟ್ ಕಟ್ಕೊಟ್ಟು, ಬರೀ ಕೊಠಡಿಗಳೊಂದೇ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾದಂಥ ಟೇಬಲ್ ಆಗಿರ್ಬೋದು, ಬೆಂಚ್ ಆಗಿರ್ಬೋದು, ಬೋರ್ಡ್ ಆಗಿರ್ಬೋದು, ಇವೆಲ್ಲವನ್ನೂ ಕಟ್ಕೊಟ್ಟು ಸುಸಜ್ಜಿತವಾದಂಥ ವಿದ್ಯಾಭ್ಯಾಸಕ್ಕೆ ಅನುಗುಣವಾದಂಥ ವ್ಯವಸ್ಥೆನ ಇವತ್ತು ಮಾಡಿಕೊಡೋಕ್ಕೆ ಸಿ ಎಸ್ ಆರ್ ಕಂಪನಿಗಳು ಮುಂದೆ ಬಂದು ಸುಮಾರು ಐವತ್ತಾರು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಇವತ್ತು ಈ ನಾಲ್ಕು ಕೊಠಡಿಗಳ ನಿರ್ಮಾಣ ಕಾಮಗಾರಿನ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾವು ಅವ್ರಿಗೆ ಮನವಿ ಮಾಡಿ ಒಂದು ಸಾಧ್ಯವಾದರೆ ಒಂದು ರಂಗಮಂದಿರ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಅನುಕೂಲ ಆಗೋ ಥರ ಒಂದು ರಂಗಮಂದಿರ ಕೂಡ ಕಟ್ಸ್ಕೊಡಿ ಅಂತ ಕೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರಲ್ಲಿರ್ತಕ್ಕಂಥ ಅನುದಾನಗಳ ಲಭ್ಯತೆ ಆಧಾರದ ಮೇಲೆ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಒಂದು ರಂಗಮಂದಿರ ಕೂಡ ಮಾಡಿಕೊಡ್ತೀವಿ ಅನ್ನೋಂಥ ಒಂದು ಮಾತನ್ನ ಕೊಟ್ಟಿದ್ದಾರೆ. ಅದೇ ನಿಟ್ಟಿನಲ್ಲಿ ಪಕ್ಕದಲ್ಲಿರ್ತಕ್ಕಂಥ G K B M S ಶಾಲೆಯಲ್ಲಿ ಯುನೈಟೆಡ್ ವೇ ಅಂತೇಳಿ ಒಂದು ಮತ್ತೊಂದು ಎನ್ ಜಿ ಒ ಅವರು ಸುಮಾರು ಎಂಬತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ಶಾಲೆಗೆ ಕಾಂಪೌಂಡಿನ ಒಂದು ವ್ಯವಸ್ಥೆ ಇದೆ, ಕಾಂಪೌಂಡಿನ ಒಂದು ದುರಸ್ತಿ ಕಾಮಗಾರಿ ಮತ್ತು ಅಲ್ಲಿ ಕೂಡ ಒಂದು ಇನ್ನೂರು ಮುನ್ನೂರು ಮಕ್ಕಳು ಕೂತ್ಕೊಳ್ಳೋಂಥ ಒಂದು ರಂಗಮಂದಿರದ ವ್ಯವಸ್ಥೆನ ಅದನ್ನು ಕೂಡ ಮಾಡಿಕೊಡ್ತೀನಿ ಅಂತ ಆಶ್ವಾಸನೆಯನ್ನು ಯುನೈಟೆಡ್ ವೇ ಕಡೆಯಿಂದ ಕೊಟ್ಟಿದ್ದಾರೆ. ಒಟ್ಟಾರೆ ಸುಮಾರು ಒಂದು ಎಂಬತ್ತು ಲಕ್ಷ ಐವತ್ತಾರು ಲಕ್ಷ ಸೇರಿ ಹತ್ರ ಹತ್ರ ಒಂದು ಒಂದೂವರೆ ಕೋಟಿ ರೂಪಾಯಿವರೆಗೂ ಇವತ್ತು ಎನ್ ಜಿ ಒಗಳು ಬಂದು ಸಿ ಎಸ್ ಆರ್ ಅಡಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ತಗೊಂಡಂಥ ಒಂದು ಹೆಜ್ಜೆ ಏನಂತಂದರೆ ಸಿ ಎಸ್ ಆರ್ ಅನುದಾನಗಳನ್ನ ಶಾಲೆಗಳಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಶಿಕ್ಷಣಕ್ಕೆ ಬಳಸಬೇಕು ಅನ್ನೋಂಥ ಒಂದು ಹೆಜ್ಜೆಯನ್ನು ತಗೊಂಡಿದ್ದಾರೆ. ಆ ಒಂದು ದಿಕ್ಕಲ್ಲಿ ಇವತ್ತು ಈ ಅಭಿವೃದ್ಧಿ ಕಾಮಗಾರಿಗಳು ನಮ್ಮ ತಾಲೂಕಲ್ಲಿ ನಡೀತಾ ಬರ್ತವೆ.